ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಇವತ್ತು ಮಧ್ಯಾಹ್ನ 2:30ರಿಂದ ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಯಾರೆಲ್ಲ ಈಗಾಗಲೇ ಚೆಕ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಅದರ ಜೊತೆಗೆ ಮಹಿಳೆಯರಿಗೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಆ ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಹಾಗೇನೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ ಈಗಾಗ್ಲೇನೆ ಒಂದು ವರ್ಷಗಳ ಮೇಲ್ಪಟ್ಟಾಗಿದೆ. ಹಾಗೇನೆ 2 ವರ್ಷಕ್ಕೆ ಇನ್ನೇನು ಒಂದೆರಡು ತಿಂಗಳು ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇರುವಂತ ಕಂತಿನ ಹಣವೇ ಈಗಾಗಲೇ 3-4 ಕಂತಿನ ಪೆಂಡಿಂಗ್ ಹಣ ಬಾಕಿ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಈಗ ನೀವು ನೋಡ್ಬೋದು, ಪೆಂಡಿಂಗ್ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ಇನ್ನೂ ಕೂಡ ನಿಮ್ಗೆ ಗೊತ್ತಿದೆ, ಅಕ್ಟೋಬರ್ ತಿಂಗಳಿಂದ ಹಾಕೋದ್ ಪೆಂಡಿಂಗ್ ಇದೆ, ಸೆಪ್ಟೆಂಬರ್ ತಿಂಗಳಿಂದ ಹಾಕೋದ್ ಪೆಂಡಿಂಗ್ ಇದೆ, ನವೆಂಬರ್ ತಿಂಗಳಿಂದು ಪೆಂಡಿಂಗ್ ಇದೆ, ಈಗ ಡಿಸೆಂಬರ್ ತಿಂಗಳಿಂದು ಕೂಡ ಪೆಂಡಿಂಗ್ ಆಗತ್ತೆ. ಈ ತಿಂಗಳು ಮುಗ್ದ ಮೇಲೆ ಪೆಂಡಿಂಗ್ ಆಗತ್ತೆ. ಈ ತರ ಈಗ ಆಲ್ರೆಡಿ ಕಳೆದು ಹೋದ ತಿಂಗಳ ಹಣ ಹಾಕೋದೇ ಪೆಂಡಿಂಗ್ ಇದೆ. ಅದರ ಜೊತೆಗೆ ಈಗಾಗ್ಲೇನೆ 23ನೇ ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಈ ಹಣ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಬಿಡುಗಡೆ ಆಗಿತ್ತು, ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಬಿಡುಗಡೆ ಆಗದೆ ಇರೋರಿಗೆ ಸಾಕಷ್ಟು ಜನ ಮಹಿಳೆಯರಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಖಾತೆಗಳಿಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತೀರಾ, ಇವತ್ತು ಸಂಡೇ ಹೇಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂತು ಅಂತ. ಅವರಿಗೆಲ್ಲ ನಾನು ಕೇಳುವಂತ ಒಂದೇ ಪ್ರಶ್ನೆ, ಹಣವನ್ನ ಟ್ರಾನ್ಸ್ಫರ್ ಈಗ ಆಲ್ರೆಡಿ ರಾಜ್ಯ ಸರ್ಕಾರದ ಕಡೆಯಿಂದ ಹಣವನ್ನ ಹಣಕಾಸು ಇಲಾಖೆಗೆ ವರ್ಗಾವಣೆ ಮಾಡಿ ಬ್ಯಾಂಕಿಂದ ಆಲ್ರೆಡಿ ಟ್ರಾನ್ಸಾಕ್ಷನ್ ಆಗಿದೆ ಅಂದ್ರೆ ಇವತ್ತು ಕೂಡ ಬರ್ಬೋದು, ನಾಳೆ ಕೂಡ ಬರ್ಬೋದು. ಅದ್ರ ಬಗ್ಗೆ ನೋ ಡೌಟ್, ಓಕೆನಾ? ನಿಮ್ಗೆ ಹಣ ರಜೆ ಇದ್ದಾಗ್ಲೇ ಬರತ್ತೆ ಅಥವಾ ರಜೆ ಇಲ್ಲ ಅಂದ್ರೆ ಬರಲ್ಲ, ಇದನ್ನ ನೀವು ಅನ್ಕೊಳಕ್ಕೆ ಹೋಗ್ಬೇಡಿ. ಹಣವನ್ನ ಈಗ ಆಲ್ರೆಡಿ ಅವರು ವರ್ಗಾವಣೆ ಮಾಡಿದಾರೆ ಅಂದ್ರೆ ಇವತ್ತು ಬರ್ಬೋದು, ನಾಳೆನೂ ಬರ್ಬೋದು, ಈ ರೀತಿಯಾಗಿ ಇರತ್ತೆ ಸ್ನೇಹಿತರೆ. ಆದ್ರೆ ತುಂಬಾ ಜನಕ್ಕೆ 23ನೇ ಕಂತಿನ ಹಣ ಪೆಂಡಿಂಗ್ ಇತ್ತು, ಅವರಿಗೆಲ್ಲರಿಗೂ ಕೂಡ ಖಾತೆಗಳಿಗೆ ಹಣ ಸಿಕ್ಕಿದೆ, ನಿಮ್ಗೂ ಕೂಡ ಹಣ ಬಂದಿರತ್ತೆ. ದಯವಿಟ್ಟು ನಿಮ್ಮ ಖಾತೆಗಳನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣದ ಬಗ್ಗೆ ಬರೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ, ಈ ಹಣಕ್ಕೋಸ್ಕರ ತುಂಬಾ ದಿನದಿಂದ ಕಾಯ್ತಾ ಇದ್ದೀವಿ. ಈಗ ಆಲ್ರೆಡಿ ತುಂಬಾ ಜನಕ್ಕೆ ಈ 3-4 ತಿಂಗಳ ಹಣ ಪೆಂಡಿಂಗ್ ಇರೋದ್ರಿಂದ ಏನಾಗಿದೆ, ಸಾಕಷ್ಟು ಜನ ಈ ಕಮೆಂಟ್ ಬಾಕ್ಸ್ ಮಾಡೋತ್ತಿಗೂ ಏನ್ ಮಾಡ್ತೀರಾ, ಇಲ್ಲ ಯೋಜನೆ ಕ್ಯಾನ್ಸಲ್ ಆಗ್ಬಿಟ್ಟಿದೆ ಅನ್ನೋದೊಂದು ವಿಷಯನ ಹಬ್ಬಿಸ್ತೀರಾ. ಹೌದು, ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ರಾಜ್ಯ ಸರ್ಕಾರ ಎಲ್ಲೂ ಕೂಡ ಸ್ಪಷ್ಟೀಕರಣವನ್ನ ಕೊಟ್ಟಿಲ್ಲ. ಈಗ ಮುಖ್ಯಮಂತ್ರಿಗಳು ಯಾರಾಗ್ತಾರೆ ಅನ್ನೋದು ಒಂದು ಗೊಂದಲ ಇರೋದ್ರ ಜೊತೆಗೆ ಯಾರೇ ಆಗ್ಬೋದು, ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರೇ ಆಗ್ಬೋದು ಅಥವಾ DK Shivakumar ಸರೇ ಆಗ್ಬೋದು, ಯಾರಾದ್ರೂ ಕೂಡ ಇವರಿಬ್ಬರಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು 100% ನಿಜ. ಯಾಕೆ ಅಂದ್ರೆ ಇದು 5 ವರ್ಷಗಳ ಗ್ಯಾರಂಟಿ ಯೋಜನೆ. ಈ 5 ವರ್ಷಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಸ್ಟಾಪ್ ಮಾಡಲ್ಲ ಅಂತ ಈಗ ಆಲ್ರೆಡಿ ಒಂದು ರಾಜ್ಯ ಸರ್ಕಾರ ಒಂದು ಹೇಳಿದ್ದಾರೆ. ಆದ್ರೆ ಇಲ್ಲಿ ಮುಂದೆ ಬರುವಂತ ಎಲೆಕ್ಷನ್ ಅಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತೆ ಕಾಂಗ್ರೆಸ್ಸೇ ಬಂದ್ರೆ ಈ ಯೋಜನೆಯನ್ನ ಕಂಟಿನ್ಯೂ ಮಾಡ್ತೀನಿ, ಈಗ 2,000ದ ಬದಲು 2,500 ಕೊಡ್ಬೋದು ಅಥವಾ 3,000ನೇ ಕೊಡ್ತೀವಿ ಅಂತ ಈಗ ಆಲ್ರೆಡಿ ಕಾಂಗ್ರೆಸ್ ಈ ಹಿಂದೆ ಘೋಷಣೆಯನ್ನ ಮಾಡಿದೆ. ಅದೇ ರೀತಿಯಾಗಿ ನಡ್ಕೊಳ್ಬೋದು ಅಥವಾ 2,000ವನ್ನೇ ಕಂಟಿನ್ಯೂ ಮಾಡ್ಬೋದು. ಯಾವುದಕ್ಕೂ ಸರ್ಕಾರ ಈಗಾಗಲೇ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅದರಲ್ಲೂ ಕೂಡ ಕೊಟ್ಟಂತ ಹೇಳಿರುವಂತ ಮಾತನ್ನ ನಡೆದಿದ್ದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿರೋದಂತೂ 100% ನಿಜ. ಈ ನಡುವೆ ಕೆಲವರು ಏನ್ ಮಾಡ್ತೀರಾ ಅಂದ್ರೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸುತ್ತಾ ಇದ್ದೀರಾ. ದಯವಿಟ್ಟು ನೀವು ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದು ದಯವಿಟ್ಟು ಸ್ಟಾಪ್ ಮಾಡಿ, ಯಾರೇ ಆಗಿರ್ಬೋದು. ಗೃಹಲಕ್ಷ್ಮಿ ಯೋಜನೆ ಹಣ ಆಲ್ರೆಡಿ ಕ್ಯಾನ್ಸಲ್ ಆಗಿದೆ, ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ, ಈ ತರ ಸುಳ್ಳು ಸುದ್ದಿಗಳನ್ನ ಹಬ್ಸೋದ್ರಿಂದ ನಿಮಗೆ ಏನು ಲಾಭನೋ ನನಗೆ 100% ಗೊತ್ತಿಲ್ಲ. ಅದು ಏನೇ ಲಾಭ ಆಗಿರ್ಲಿ ಅಥವಾ ನಿಮಗೆ ಏನೇ ಒಂದು ಈ ತರ ವಿಷಯವನ್ನ ಹೇಳೋದ್ರಿಂದ ಸಾಕಷ್ಟು ಜನ ಕಮೆಂಟ್ ಮಾಡ್ತಾರೆ, ನನ್ನ ಕಮೆಂಟ್ಗಳಿಗೆ ಲೈಕ್ ಮಾಡ್ತಾರೆ ಅಥವಾ ರಿಪ್ಲೈ ಮಾಡ್ತಾರೆ ಅಂದ್ಕೊಂಡಿದ್ರೆ ಅದು ನಿಮ್ಮ ದಡ್ಡತನ. ಯಾರೋ ನಿಮ್ಮ ತರ ಏನ್ ಹೇಳ್ತಾರೆ ಬುದ್ಧಿ ಇಲ್ದವರು ಆ ಕಮೆಂಟ್ಗಳಿಗೆ ಲೈಕ್ ಮಾಡ್ತಾರೆ ಅಥವಾ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿರುವಂತ ಜನರು ತುಂಬಾ ಬುದ್ಧಿವಂತರು, ಅವರಿಗೆ ಗೊತ್ತಿದೆ ಈಗಾಗ್ಲೇ ಕಾಂಗ್ರೆಸ್ ಸರ್ಕಾರ ಹಣವನ್ನ ಕೊಡ್ತಾ ಇದೆ, ಇದನ್ನ ಕಂಟಿನ್ಯೂ ಮಾಡ್ತಾರೋ ಬಿಡ್ತಾರೋ, ಆದ್ರೆ ಹಣ ಬಂದಷ್ಟು ದಿನ ಬರ್ಲಿ ಅನ್ನೋದು ಎಲ್ಲರ ಮೆಂಟಾಲಿಟಿ ಇದೆ. ಯಾಕೆ ಅಂದ್ರೆ ಇಲ್ಲಿ ಪ್ರತಿಯೊಬ್ರು ಕೂಡ ಓಟ್ ಹಾಕಿದೀವಿ, ಪ್ರತಿಯೊಬ್ಬರಿಗೂ ಕೇಳುವಂತ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಪಡೆದುಕೊಳ್ಳುವಂತ ಹಕ್ಕಿದೆ. ಈ ನಡುವೆ ಈ ತರ ಸುಳ್ಳು ಕಮೆಂಟ್ಗಳನ್ನ ಮಾಡುವವರ ಮಾತನ್ನ ಯಾರು ಕೂಡ ಕೇಳೋದಿಲ್ಲ. ಸೊ ಈ 3-4 ತಿಂಗಳ ಹಣ ಪೆಂಡಿಂಗ್ ಇದೆಯಲ್ಲ, ಈ ಹಣವನ್ನ ಕೂಡ ವರ್ಗಾವಣೆ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಡಿಸೈಡ್ ಮಾಡಿದೆ. ಹಾಗೇನೆ ಮೊನ್ನೆ ನಡೆದಿರುವಂತ ಒಂದು ಶಾಸಕಾಂಗ ಸಭೆಯಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಒಂದು ಮಾತನ್ನ ಹೇಳಿದ್ದಾರೆ. ಏನಂತಂದ್ರೆ, ಯಾರಿಗೆಲ್ಲ ಪೆಂಡಿಂಗ್ ಇದೆಯೋ ಹಣ, ಇದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೋಡಿರದೇ ಇರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು, ಯಾವ ಕಂತಿನ ಹಣ ಪೆಂಡಿಂಗ್ ಇದೆಯೋ ಅದನ್ನೆಲ್ಲದನ್ನು ನಾನು ಹಣವನ್ನ ಜಮಾ ಮಾಡ್ತೀವಿ. ಒಟ್ಟಿಗೆ ನಿಮ್ಗೆ ಎಷ್ಟು ಕಂತಿನ ಪೆಂಡಿಂಗ್, ಈಗ 3 ತಿಂಗಳು ಪೆಂಡಿಂಗ್ ಇದೆ ಅಂದ್ರೆ 2 4 6,000, 6,000 ಸಿಗತ್ತೆ. 2 ಕಂತಿನ ಪೆಂಡಿಂಗ್ ಇದೆ ಅಂದ್ರೆ 4,000 ಸಿಗತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ 3 ಕಂತಿನ ಹಣ ಪೆಂಡಿಂಗ್ ಇದೆ, ನಿಮ್ಗೆ 6,000 ಕಾಲ ನಿಮ್ಗೆ ಹಣ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಪೆಂಡಿಂಗ್ ಇರುವಂತ ಹಣ ನಿಮ್ಮ ಕೈ ಸೇರಲಿದೆ.
ಇದ್ರ ಬಗ್ಗೆ ಡೌಟೇ ಇಲ್ಲ, ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ. ಹಾಗೆ 24ನೇ ಕಂತಿನ ಹಣ ಇವತ್ತು ಎಷ್ಟೋ ಜನರ ಖಾತೆಗೆ ಜಮಾ ಆಗಿದೆ. ದಯವಿಟ್ಟು ನಿಮ್ಮ ಖಾತೆಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಹಣ ಬಂದಿಲ್ಲ, ಇದು ಸುಳ್ಳು ಹೇಳ್ತಿದ್ದಾರೆ, ಅದನ್ನ ನಂಬಕ್ಕೆ ಹೋಗಬೇಡಿ, ನಂಬಲೂಬೇಡಿ. ಯಾಕಂದ್ರೆ ಅದು ಸುಳ್ಳು ಮಾಹಿತಿ. ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಾ ಇದೆ, ಪ್ರತಿಯೊಬ್ರು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾರೋ ಒಬ್ರು ಕಮೆಂಟ್ ಮಾಡಿರ್ತಾರೆ, ಅದನ್ನೇ ನೀವು ನಿಜ ಅಂತ ನಂಬ್ತೀರ, ನಂಬಕ್ ಹೋಗ್ಬೇಡಿ. ವಿಡಿಯೋ ಏನಿದೆ ಅನ್ನೋದು ನೋಡಿ, ಅಥವಾ ಯಾರೋ ಒಬ್ರು ಹೇಳ್ತಾರೆ, ಸೊ ಈಗ ಅವ್ರದೇ ನಿಜ ವಿಡಿಯೋ ಅಂತ ನಂಬ್ತೀರಾ. ಅದೇ ಇಲ್ಲಿ ಎಲ್ಲರೂ ವಿಡಿಯೋಗಳನ್ನ ಮಾಡ್ತಾರೆ, ಅಥವಾ ನಾನು ಮಾಡ್ತೀನಿ, ಅಥವಾ ಮತ್ತೊಬ್ರು ಮಾಡ್ತಾರೆ. ಎಲ್ಲರೂ ಹೇಳುವಂತ ಮಾಹಿತಿ ಒಂದೇ ಇರುತ್ತೆ, ಹೇಳುವಂತ ರೀತಿಗಳು ಚೇಂಜಸ್ ಇರುತ್ತೆ ಅನ್ನೋದು ನಾನು ನಿಮಗೆ ಸಾಕಷ್ಟು ಬಾರಿ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಅದು ಜನ ಹೇಗೆ ತಗೊಂತಾರೋ ಅಥವಾ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ಅದು ನನ್ನ ಒಪಿನಿಯನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅನ್ನೋದು 100% ನಿಜ. ಸೊ ಇದು ಬಹಳ ಮುಖ್ಯವಾದ ಮಾಹಿತಿ, ಪ್ರತಿಯೊಬ್ಬರು ಕೂಡ ಗಮನಿಸಿ. ನಿಮಗೆ ಪೆಂಡಿಂಗ್ ಇರುವಂತ ಹಣ ಬಿಡುಗಡೆ ಆಗತ್ತೆ. ಜೊತೆಗೆ ಈಗ ಆಲ್ರೆಡಿ ಸಿದ್ದರಾಮಯ್ಯ ಸರ್ ಘೋಷಣೆಯನ್ನ ಮಾಡಿದ್ದಾರೆ, 24ನೇ ಕಂತಿನ ಹಣ ಜಮಾ ಆಗಿದೆ. ಹಾಗೇನೆ ಈಗ ಆಲ್ರೆಡಿ ಕಾಂಗ್ರೆಸ್ಸಿನಲ್ಲಿ ಹೇಳಿರುವ ಹಾಗೆ ಸಂಘವನ್ನ ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಆಗಿದೆ. ಯಾರು ಸೇವಿಂಗ್ಸ್ ಮಾಡದಿದ್ರೆ ಮಾಡಿ, ನೀವು 30,000ದಿಂದ 3 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನ ಪಡ್ಕೊಳ್ಬೋದು. ಇದಕ್ಕೆ ಬಡ್ಡಿ ಕೂಡ ಇರುತ್ತೆ, ಕಡಿಮೆ ದರದಲ್ಲಿ ಬಡ್ಡಿ ಇರುತ್ತೆ. ನಿಮ್ಗೆ ಏನಾದ್ರು ಓನ್ ಬಿಸ್ನೆಸ್ ಮಾಡಬೇಕು ಅಥವಾ ಒಡವೆಗಳನ್ನ ತಗೊಳ್ಬೇಕು ಅಥವಾ ಬೇರೆ ಬೇರೆ ಖರ್ಚುಗಳಿಗೆ ಉಪಯೋಗ ಆಗಬೇಕು ಅಂದ್ರೆ ಡೆಫಿನೆಟ್ಲಿ ಆಗಿ ಮಾಡಿ. ಇಲ್ಲಿ ನೀವು ಮಿನಿಮಮ್ ಆಗಿ 200 ರೂಪಾಯಿಯಿಂದ ಪ್ರಾರಂಭವಾಗತ್ತೆ ಸೇವಿಂಗ್ಸು, ನೀವು ಮಾಡ್ಬೇಕಾಗತ್ತೆ. ಇದು ನಿಮ್ಗೆ ಇನ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ಬೇಕು ಅಂದ್ರೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತರನ್ನ ಭೇಟಿ ಮಾಡಿ, ಅವರೇ ಇದನ್ನ ನಡೆಸುವಂತದ್ದು. ಇದು ಬಹಳ ಮುಖ್ಯವಾದ ಮಾಹಿತಿ, ನೆನಪಿಲ್ಲ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್ ಅಲ್ಲಿ ದಯವಿಟ್ಟು ಹೋಗಿ ಎಲ್ಲರೂ ಫಾಲೋ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು. Happy Sunday, good night, thank you.